ಸ್ಟಾರ್ಟ್. ಇವತ್ತು ಪ್ರಕೃತಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಸಂಖ್ಯೆಗಳೊಂದಿಗೆ ತುಂಬಿರಿ ಈ ಒಂದು ಎಫ್ ಎಲ್ ಎನ್ಗೆ ಸಂಬಂಧಪಟ್ಟಂತಹ ಚಟುವಟಿಕೆಯಲ್ಲಿ ಮೊದಲ ಲೆಕ್ಕವನ್ನು ಪ್ರಕೃತಿ ಮಾಡ್ತಾ ಇದೆ. ಮಾಡ್ತೀಯಮ್ಮ?
ಸರ್ ಆಯಿತು
ಹಾಂ, ಈಗ ಮೊದಲು ಎಲ್ಲಿಂದ ಪ್ರಾರಂಭ ಮಾಡ್ತೀಯಪ್ಪ?
ಸರ್. ಬಿಡಿ
ಬಿಡಿಯ ಸ್ಥಾನದಿಂದ ಪ್ರಾರಂಭ ಮಾಡ್ತೀಯ. ಹಾಂ, ಸ್ಟಾರ್ಟ್ ಮಾಡು.
ಸರ್. ನಾಲ್ಕು ಮತ್ತು ಐದನ್ನ ಕೂಡಿದ್ರೆ ಸರ್ ಒಂಬತ್ತು.
ಹ್ಞೂ
ಸರ್ ಒಂಬತ್ತಲ್ಲ, ಒಂಬತ್ತು ಕೂಡಿದ್ರೆ ಸರ್, ನಾಲ್ಕು ಮತ್ತು ಐದು ಕೂಡಿದ್ರೆ ಒಂಬತ್ತು ಸರ್.
ಹ್ಞೂ
ಇಲ್ಲಿ ಉತ್ತರ ನಾಲ್ಕು ಬಂದೈತೆ ಸರ್.
ಹ್ಞೂ
ಉತ್ತರ ನಾಲ್ಕು ಬಂದೈತೆ. ಈ ಒಂಬ ನಾಲ್ಕು ಮತ್ತು ಐದಕ್ಕೆ ಒಂಬತ್ತಕ್ಕೆ ಸರ್ ಕೂ ಎಷ್ಟು ಬರುತ್ತೆ ಸರ್ ನಾವು?
ಎಷ್ಟನ್ನು ಕೂಡ್ಕೋಬೇಕು?
ಹಾಂ
ಎಷ್ಟನ್ನು ಯಾವ ಸಂಖ್ಯೆಯನ್ನು ಕೂಡಿದ್ರೆ ನಾಲ್ಕು ಬರುತ್ತೆ ಉತ್ತರದಲ್ಲಿ?
ಹಾಂ ಸರ್. ಸರ್ ಐದು.
ಐದು. ಗುಡ್. ಎಷ್ಟಾಗುತ್ತೆ ಒಂಬತ್ತಕ್ಕೆ ಐದನ್ನು ಕೂಡಿದ್ರೆ?
ಸರ್ ಹದಿನಾಲ್ಕು.
ರೈಟ್.
ಸರ್ ಐದು ಬರೆದು ಸರ್ ಪಕ್ಕದ ದಶಕಕ್ಕೆ ಒಂದು ಕೊಡಬೇಕು ಸರ್.
ಹ್ಞೂ ರೈಟ್. ಹ್ಞೂ
ಆಮೇಲೆ ಒಂದು ಮತ್ತು ಸರ್ ಇದು ಹತ್ತರ ಸ್ಥಾನ.
ಹ್ಞೂ
ಐದು ಮತ್ತು ಒಂದು ಕುಡಿದ್ರೆ ಆರು.
ಹ್ಞೂ
ಆರು ಆರು ಮತ್ತು ಆರು ಕುಡಿದ್ರೆ ಹನ್ನೆರಡು ಸರ್. ಹನ್ನೆರಡಕ್ಕೆ ಮೂರು ಕುಡಿದ್ರೆ ಸರ್ ಹದಿನೈದು ಸರ್.
ಹ್ಞೂ
ಐದನ್ನ ಇಲ್ಲಿ ಬರ್ಕೊಂಡು ಇನ್ನು ಒಂದನ್ನ ನೂರಕ್ಕೆ ದಶಕ ಕೊಡಬೇಕು ಸರ್.
ಹ್ಞೂ
ಆರು ಮತ್ತೆ ಒಂದು ಕುಡಿದ್ರೆ ಏಳು ಸರ್.
ಹ್ಞೂ
ಏಳು ಮತ್ತೆ ಮೂರು ಕುಡಿದ್ರೆ ಸರ್ ಹತ್ತು.
ಎಷ್ಟು? ಹತ್ತು. ಆದರೆ ಉತ್ತರದ ಸ್ಥಾನದಲ್ಲಿ ನಾಲ್ಕಿದೆ, ಸೊನ್ನೆ ಬರಬೇಕಿತ್ತಲ್ವಾ?
ಸರ್ ಹಾಂ ಸರ್. ಹಾಂ ಸರ್.
ಹಾಂ, ಒಂದು ಸಂಖ್ಯೆ ಅಲ್ಲಿ ಮಿಸ್ ಆಗಿದೆ ನೋಡು, ಅಲ್ಲಿ ತುಂಬಬೇಕು. ಯಾವ ಸಂಖ್ಯೆ ತುಂಬ್ತೀಯ ಅಲ್ಲಿ?
ಸರ್ ನಾಲ್ಕು.
ಯಾಕೆ ನಾಲ್ಕು ತಗೋತೀಯಾ?
ಸರ್ ಆರು ಮತ್ತೆ ಆರು ಮತ್ತೆ ಒಂದು ಏಳು ಸರ್.
ಹ್ಞೂ
ಏಳು ಮತ್ತೆ ಮೂರು ಹತ್ತು ಸರ್.
ಹ್ಞೂ
ಹತ್ತಲ್ವ? ಇಲ್ಲಿ ಉತ್ತರ ನಾಲ್ಕು ಐತೆ ಸರ್.
ಹ್ಞೂ
ಇಲ್ಲಿ ನಾಲ್ಕು ಬರ್ಕೊಂಡ್ರೆ ಸರ್ ಹದಿನಾಲ್ಕು ಆಗುತ್ತೆ ಸರ್.
ಗುಡ್. ಹ್ಞೂ
ಹದಿನಾಲ್ಕು ಆಗುತ್ತೆ. ಇಲ್ಲ, ಬಿಡಿ ಸ್ಥಾನದಲ್ಲಿ ನಾಲ್ಕಿದೆ, ನಾಲ್ಕು ಬರ್ದು ಸರ್ ನೂರ ಸಾವಿರ ಸ್ಥಾನಕ್ಕೆ ಒಂದು ಬರಿಬೇಕು
ವೆರಿ ಗುಡ್.
ಸರ್. ಸಾವಿರನ ಸಾವಿರ ಒಂದು
ಹ್ಞೂ ಕಂಪ್ಲೀಟ್ ಮಾಡೋದು.
ಸರ್. ಸಾವಿರ ಇದು.
ಹ್ಞೂ ಅಲ್ಲಿ ಒಂದಕ್ಕೆ ಬಾಕ್ಸ್ ಹಾಕು, ಚೌಕ ಹಾಕು, ಮೇಲ್ಗಡೆ ಸಾವಿರ ಸ್ಥಾನಕ್ಕೂ ಹಾಕು. ಸರಿನಪ್ಪ? ಉತ್ತರ ಸರಿ ಇದೆಯಪ್ಪ? ಓಕೆ. ನಿಮ್ಮ ಫ್ರೆಂಡಿಗೆ ಎಲ್ಲರೂ ಚಪ್ಪಾಳೆ ಕ್ಲಾಪ್ಸ್ ಹಾಕಿ. ಗುಡ್ ಪ್ರಕೃತಿ. ಬಾಮ್ಮ ಕೂತ್ಕೋ.